Hi friends, Pavithra daily vlogs ಸ್ವಾಗತ. ಇವತ್ತು ನಾವು akki rotti ಮತ್ತು kempu chutney ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಬೌಲ್ಗೆ ಎರಡು ಕಪ್ ಅಕ್ಕಿ ಹಿಟ್ಟು ತೊಗೊತೀನಿ. ಎರಡು ಕಪ್ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪ ಸೌತೆಕಾಯಿ, ಸ್ವಲ್ಪ ಸಬ್ಸಿಗೆ ಸಬ್ಸಿಗೆ ಸೊಪ್ಪು, ಸ್ವಲ್ಪ ಕ್ಯಾರೆಟು ತುರಿದಿಟ್ಕೊಂಡಿರೋದೆಲ್ಲ, ಯಾವುದು ಕುಯ್ದಿರೋದಲ್ಲ ಇಲ್ಲಿ. ಈರುಳ್ಳಿ ಅದನ್ನು ತುರಿದಿರೋದು, ಕೊತ್ತಂಬರಿ ಸೊಪ್ಪು, ಇದನ್ನೆಲ್ಲ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಮೂರು, ಅದನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಓಂಕಾಳು, ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಕಲಿಸ್ಕೊಂಡಾದಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಜಾಸ್ತಿ ನೀರು ಹಾಕೊಂಬಿಟ್ರೆ ತೆಳು ಆಗಿಬಿಡುತ್ತೆ. ಸೊ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡ್ರೆ ಹಿಟ್ಟು ಕರೆಕ್ಟು ಅದಕ್ಕೆ ಬರುತ್ತೆ. ಹಿಟ್ಟು ಅದು ಕರೆಕ್ಟು ಹದದಲ್ಲಿ ಬಂದಿದೆ. ಅಷ್ಟರಲ್ಲಿ ಚಟ್ನಿಗೆ ರೆಡಿ ಮಾಡ್ಕೊಳೋಣ. ಸ್ವಲ್ಪ ಹೊತ್ತು ಅದನ್ನು ನೆನೆಯೋಕ್ಕಿಡೋಣ. ಇಲ್ಲಿ ನಾನು ಎರಡು ಸ್ಪೂನು ಆಯಿಲ್ ಹಾಕ್ಕೊತೀನಿ. ಎರಡು ಸ್ಪೂನು ಕಡಲೆಬೇಳೆ, ಸ್ವಲ್ಪ ಕಡಲೆ ಬೀಜ, ಇದು ನಾನು ನಾಲ್ಕು ಜನಕ್ಕೆ ಆಗೋಷ್ಟು, ಅಂದರೆ ದೊಡ್ಡವರಲ್ಲ, ಎರಡು ಮಕ್ಕಳು ಇಬ್ಬರು ದೊಡ್ಡವರು ಆಗೋಷ್ಟು ಜನಕ್ಕೆ ಮಾಡ್ತಾ ಇರೋದು. ಇಲ್ಲಿ ಏಳು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಏಳು ಒಣ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಏಳು, ಒಣ ಮೆಣಸಿನ್ಕಾಯಿ ಏಳು, ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ ಸ್ವಲ್ಪ ಹೊತ್ತು. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೋತೀನಿ. ಸ್ವಲ್ಪ ಜೀರಿಗೆ ಹಾಕೋತೀನಿ. ಅದು ಹಂಗೆ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಕಡಲೆಬೇಳೆ ಕಡಲೆ ಬೀಜ ಸೀದೋಗುತ್ತೆ. ಆದಮೇಲೆ ಇಲ್ಲಿ ನಾನು ಎರಡು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಸ್ವಲ್ಪ ಬೇಯಬೇಕು. ಅದು ಫ್ರೈ ಆಗೋವರೆಗೂ ಹಾಗೆ ಹುರ್ಕೊತೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತೀನಿ. ಅದು ಮೇಲಿರೋ ಸಿಪ್ಪೆ ಎಲ್ಲ ಬಿಡೋ ಥರ ಹುರ್ಕೊತೀನಿ. ಆಗಿದೆ ಫ್ರೆಂಡ್ಸ್. ಇದು ಸ್ವಲ್ಪ ತಣ್ಣಗಾಗೋಕ್ಕೆ ಎತ್ತಿಡ್ತೀನಿ ಸೈಡ್ಗೆ. ಅಷ್ಟರಲ್ಲಿ ರೊಟ್ಟಿ ಮಾಡೋಕ್ಕೆ ರೆಡಿ ಮಾಡ್ಕೊತೀನಿ. ಇದು ಬಟರ್ ಪೇಪರ್ ಅಂತ ಅಂಗಡೀಲಿ ಸಿಗುತ್ತೆ, ನಾನು ಆನ್ಲೈನಲ್ಲಿ ತರಿಸಿದ್ದು. ಅದಕ್ಕೆ ಸ್ವಲ್ಪ ಹಿಟ್ಟು ತೊಗೊಂಡು ಇಟ್ಕೊತೀನಿ. ಇದು ಬಂದು ಟ್ರಾನ್ಸ್ಪರೆಂಟ್ ಪೇಪರು, ಯಾವುದಾದ್ರೂ ಆಗುತ್ತೆ. ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಮೇಯ್ನ್ ಬೇಕಾಗಿರೋದು ಬಟರ್ ಪೇಪರ್ ಮಾತ್ರ. ಸೊ ನಾವೆಷ್ಟು ತೆಳುವಾಗಿ ಬೇಕಾದರೂ ತಟ್ಕೊಬೋದು. ಬಟರ್ ಪೇಪರ್ಗೆ ಸ್ವಲ್ಪ ಆಯಿಲು ಹಚ್ಚಿಟ್ಕೊಂಡಿದ್ದೆ. ಇದು ನಾವೆಷ್ಟು ಅಗಲ ಬೇಕಾದರೂ ತಟ್ಕೊಬೋದು.
ತವಾ ಇಟ್ಕೊಂಡಿದ್ದೀನಿ. ತವಾ ಕಾದ್ಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೊತೀನಿ. ಆ ಬಟರ್ ಪೇಪರಲ್ಲಿ ಏನಿದೆಯಲ್ಲ ಹಿಟ್ಟು ತಟ್ಟಿರೋದು ಅದನ್ನು ಹಾಗೆ ಹಾಕ್ಕೊತೀನಿ. ಒಂದು ಟೂ ಮಿನಿಟ್ಸ್ ಹಾಗೆ ಬಿಡ್ತೀನಿ. ಆವಾಗ ಪೇಪರ್ ಅದರಷ್ಟಕ್ಕೆ ಅದೇ ಬಿಟ್ಕೊಳ್ಳುತ್ತೆ, ಆವಾಗ ಈಸಿಯಾಗಿ ತೆಗಿಬೋದು. ನೋಡಿ ಬಂದುಬಿಡುತ್ತೆ. ಸೊ ನಾವೆಷ್ಟು ತೆಳುಗೆ ಬೇಕಾದರೂ ತಟ್ಕೊಬೋದು. ನಾನು ಮೇಲೆ ಎಣ್ಣೆ ಹಾಕ್ಕೊಂಡು ಸುಟ್ಕೊಂಡಿದ್ದೀನಿ. ಬೇಕಾದರೆ ಹಾಕೋಬೋದು, ಬೇಡ ಅಂದರೆ ಹಾಗೆ ಸುಡ್ಬೋದು. ಮತ್ತು ಚಟ್ನಿ ತಣ್ಣಗಾಗಿದೆ, ಇವಾಗ ರುಬ್ಬಕ್ಕೆ ಹಾಕ್ಕೊಳ್ಳೋಣ. ರುಬ್ಬಕ್ಕೆ ಮತ್ತು ಬೇರೆ ಏನೂ ಎಕ್ಸ್ಟ್ರಾ ಹಾಕೋ ಹಾಗಿಲ್ಲ. ಏನು ನಾವು ಫ್ರೈ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನೇ ಹಾಕಿ, ನೀರು ಹಾಕಲ್ಲ, ಹಾಗೆ ರುಬ್ಕೊತೀನಿ. ಆಗಿದೆ. ಅದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ. ಒಗ್ಗರಣೆಗೆ ಸ್ವಲ್ಪ ಆಯಿಲು, ಸ್ವಲ್ಪ ಸಾಸಿವೆ, ಹಾಗೆ ಸ್ವಲ್ಪ ಜೀರಿಗೆ, ಕರಿಬೇವು, ಸ್ವಲ್ಪ ಇಂಗು, ಇಷ್ಟು ಹಾಕಿ ಫ್ರೈ ಮಾಡಿಕೊಂಡು ಚಟ್ನಿ ಏನು ಒಂದು ಬೌಲಿಗೆ ತೆಗೆದಿಟ್ಕೊಂಡಿದ್ನಲ್ಲ ಅದಕ್ಕೆ ಹಾಕ್ಕೊತೀನಿ. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಆಗಿದೆ ಇವಾಗ akki rotti ಮತ್ತು kempu chutney. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಮನೇಲಿ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಕಮೆಂಟ್ ಮಾಡಿ ಹೇಗಿದೆ ಅಂತ. ನೋಡಿ ಎಷ್ಟು ಸಾಫ್ಟಾಗಿದೆ.
Thank you for watching friends. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.